ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರ ಕಡೆಯಿಂದ ಬಜೆಟ್ ಮಂಡನೆ ಆಗಿರೋದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಸೊ ಈ ಒಂದು ಬಜೆಟ್ ಮಂಡನೆಯಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂಥದ್ದು ರೈತರಿಗೆ ಮುಖ್ಯವಾಗಿ. ಏನಪ್ಪ ಅದು, ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬರು ಈ ಚಾನೆಲ್ ನೋಡ್ತಾ ಇದ್ದು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿದಿನ ಈ ಒಂದು ಚಾನಲಲ್ಲೂ ಕೂಡ ಸುಮಾರು ಥರದ ಅಪ್ಡೇಟ್ಗಳನ್ನ ನಾನು ತರ್ತಾನೆ ಇರ್ತೀನಿ. ಆ್ಯಂಡ್ ಅದರಲ್ಲೂ ಕೂಡ ಆಲ್ರೆಡಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಿ, ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ಇವಾಗ ನಾವು ಈ ಒಂದು ಏನಪ್ಪ ಗುಡ್ ನ್ಯೂಸ್, ಈ ಗುಡ್ ನ್ಯೂಸ್ ಬಗ್ಗೆ ನಾವು ಇವಾಗ ಡಿಸ್ಕಸ್ ಮಾಡೋಣ. ಸ್ನೇಹಿತರೆ, union budget ಎರಡು ಸಾವಿರದ ಇಪ್ಪತ್ತೈದು ಬಜೆಟ್ ಆರಂಭದಲ್ಲಿ ಅನ್ನದಾತರಿಗೆ ಸಿಕ್ಕಂಥ ಬಂಪರ್ ಸುದ್ದಿ ರೈತರ ಟೆನ್ಷನ್ ತುಂಬಾ ಕಡಿಮೆ ಮಾಡಿದೆ ಅಂತ ಹೇಳ್ಬೋದು. ಏನಪ್ಪ ಈ ಒಂದು ಗುಡ್ ನ್ಯೂಸ್ ಅಂದರೆ, ನರೇಂದ್ರ ಮೋದಿ ಸರ್ಕಾರದ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಬಜೆಟ್ ಮಂಡನೆ ಮಾಡಲಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆಯೇ ಸುಮಾರು ಇದರಲ್ಲಿ ಒನ್ ಪಾಯಿಂಟ್ ಫೋರ್ ಶತಕೋಟಿ ನಿವಾಸಿಯ ಕಣ್ಣು ಹಣಕಾಸಿನ ಸಚಿವೆ ಅಂದರೆ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಮೇಲೆ ಏನಿತ್ತು. ಆ್ಯಕ್ಚುಲಿ ಏನು ಬ ಬರುತ್ತೆ ನಮಗೆ ಒಂದು ಏನಾದರೂ ನ್ಯೂಸ್ ಹೊಸದಾಗಿ ಏನಾದರೂ ಬರ್ತಾ ಇದೆ ಇದರಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ಅಂತ. ಸೊ ಇಲ್ಲಿ ಬಜೆಟ್ ಆರಂಭದಲ್ಲಿ ಅನ್ನದಾತರಿಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಅತಿ ದೊಡ್ಡ ಒಂದು ಗಿಫ್ಟ್ ಒಂದು ಕೊಟ್ಟಿದ್ದಾರೆ ಅಂತ ಕೂಡ ನಾವಿಲ್ಲಿ ಹೇಳ್ಬೋದು. ಮೊದಲಿನಿಂದಲೂ ಕೇಂದ್ರ ಸರ್ಕಾರ ಅನ್ನದಾತರಿಗೆ ಸಾಕಷ್ಟು ರೀತಿಯಲ್ಲಿ ಹಲವಾರು ಯೋಜನೆಗಳನ್ನ ಜಾರಿ ತಂದಿದ್ದಾರೆ. ಸೊ ಅದರಲ್ಲಿ ಮುಖ್ಯವಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಈ ಒಂದು ಯೋಜನೆ ಏನಿದೆ ಅಲ್ವಾ, ಈ ಯೋಜನೆಯಲ್ಲಿ ಮೂರು ಲಕ್ಷಕ್ಕಿಂತಲೂ ಏನು ಮೊದಲು ಮೂರು ಲಕ್ಷ ಇತ್ತು ಆ್ಯಕ್ಚುಲಿ. ಸೊ ಮೂರು ಲಕ್ಷಕ್ಕಿಂತ ಇಟ್ಟಂಥ ಒಂದು ಮಿತಿ ಏನಿತ್ತು ಅದು ಐದು ಲಕ್ಷದವರೆಗೂ ಇವರು ಹೆಚ್ಚಿಸಿದ್ದಾರೆ. ಅಂದರೆ ಮೂರು ಲಕ್ಷ ಒಂದಿಂದ ಐದು ಲಕ್ಷದವರೆಗೆ ಮಿತಿಯನ್ನು ಹೆಚ್ಚಿಸಿದ್ದಾರೆ. ಸೊ ರೈತರಿಗೆ ಮತ್ತಷ್ಟು ಸಾಲವನ್ನು ನೀಡುವ ಉದ್ದೇಶದಿಂದ ಈ ಒಂದು ಕ್ರೆಡಿಟ್ ಕಾರ್ಡದ್ದು ಮಿತಿಯನ್ನು ಜಾಸ್ತಿ ಮಾಡಿದ್ದೀವಂತ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಹೆಚ್ಚಳವನ್ನು ಮಾಡಿದ್ದಾರೆ ಅಂತ ಸಿ ಖುದ್ದಾಗಿ ನಿರ್ಮಲಾ ಸೀತಾರಾಮಯ್ಯ ಅವರೇ ತಿಳಿಸಿರುವಂಥದ್ದು. ಇನ್ನು ಇದಲ್ಲದೆ ಇಲ್ಲಿ Kisan credit card K C C seven point seven ಕೋಟಿ ರೈತರ ಅಂದರೆ ಮೀನುಗಾರರಾಯಿತು, ಡೈರಿ ರೈತರಿಗಾಯಿತು ಅಲ್ಪಾವಧಿ ಸಾಲವನ್ನು ನೀಡೋದಕ್ಕೋಸ್ಕರನೇ ಇಲ್ಲಿ ಮಿತಿಯನ್ನು ಹೆಚ್ಚಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಕೆ ಸಿ ಸಿ ಮೂಲಕ ಪಡೆಯುವಂಥ ಸಾಲದ ಮಿತಿ ಏನಿತ್ತು ಸ್ನೇಹಿತರೆ, ಅದು ಮೂರು ಸಾವಿರದಿಂದ ಐದು ಸಾವಿರದವರೆಗೂ ಹೆಚ್ಚಿಸಲಾಗಿದೆ ಅಂತ ಖುದ್ದಾಗಿ ನಿರ್ಮಲಾ ಸೀತಾರಾಮಯ್ಯವರೇ ತಿಳಿಸಿರುವಂಥದ್ದು. ಆ್ಯಂಡ್ ಇದಲ್ಲೂ ಕೂಡ ಬಜೆಟಲ್ಲಿ ಒಂದು ಭರ್ಜರಿ ಒಂದು ನ್ಯೂಸ್ ಅಂತಲೇ ಹೇಳ್ಬೋದು ಇದು ಆ್ಯಕ್ಚುಲಿ. ಸೊ ಇಲ್ಲಿ ಸೆವೆನ್ ಪಾಯಿಂಟ್ ಸೆವೆನ್ ಕೋಟಿ ಅನ್ನದಾತರಿಗೆ ಬಿಗ್ ರಿಲೀಫ್ ಕೊಟ್ಟಿದ್ದಾರೆ. ಇನ್ನು ಅನ್ನದಾತರಿಗೆ ತಕ್ಷಣ ಸಾಲ ನೀಡುವಂಥ ಯೋಜನೆ ಕಿಸಾನ್ ಕ್ರೆಡಿಟ್ ಯೋಜನೆ ಆಗಿದೆ. ಸೊ ರೈತರು ತಮ್ಮ ಬೆಳೆಯನ್ನು ಕಟಾವು ಮಾಡಲಾಯಿತು ಅಥವಾ ಅದು ಒಂದು ತುರ್ತು ಒಂದು ಸಮಯಕ್ಕೆ ಏನಾದರೂ ಸಾಲ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಅದಕ್ಕೆ ಇದು ಒಂದು ಬೆಸ್ಟ್ ಯೋಜನೆ ಅಂತ ಹೇಳ್ಬೋದು. ನಿಮಗೆ ಇಲ್ಲಿ ಒಂದು ಸಾಲವನ್ನು ತಗೊಳ್ಳೋದಕ್ಕೆ ಯಾವುದೇ ರೀತಿ ನಿಮಗೆ ಗ್ಯಾರಂಟಿ ಕೊಡಬೇಕಾಗಿಲ್ಲ, ಇದು ತಕ್ಷಣ ನಿಮಗೆ ಸಿಕ್ಬಿಡುತ್ತೆ ಸಾಲ.
ಇನ್ನು ಇದಲ್ಲದೆ ಈ ಒಂದು ಕಿಸಾನ್ ಕ್ರೆಡಿಟ್ ಒಂದು ಯೋಜನೆ ಏನಿದೆ, ಈ ಯೋಜನೆ ಅಡಿಯಲ್ಲಿ ನಾಲ್ಕು ಪರ್ಸೆಂಟ್ ಪ್ರತಿಶತ ಬಡ್ಡಿ ದರದಲ್ಲಿ, ಅಂದರೆ ಅತಿ ಕಡಿಮೆ ಒಂದು ಬಡ್ಡಿ ದರದಲ್ಲಿ ಐದು ಲಕ್ಷದವರೆಗೆ ಸಾಲವನ್ನು ಪಡ್ಕೋಬೋದು. ಆ್ಯಂಡ್ ಈ ಯೋಜನೆ ಬಗ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ನೀವು ಹೋಗ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ. ಆ್ಯಂಡ್ ಈ ಒಂದು ಏನು ಕಿಸಾನ್ ಕ್ರೆಡಿಟ್ ಒಂದು ಯೋಜನೆ ಏನಿದೆ, ಇದು ಅನ್ನದಾತರಿಗೆ ಒಂದು ಆರ್ಥಿಕ ನೆರವನ್ನು ನೀಡೋದಕ್ಕೋಸ್ಕರ ಒಂದು ಕೇಂದ್ರ ಸರ್ಕಾರ ಕಡೆಯಿಂದ ಕೊಟ್ಟಿರುವಂಥ ಒಂದು ಒಳ್ಳೆಯ ಯೋಜನೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೀವು ಸಾಲ ತಗೋಬೇಕು ಅಂತಂದರೆ ಇಲ್ಲಿ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ, ಅಂದರೆ ನಾಲ್ಕು ಪರ್ಸೆಂಟ್ ನೀವು ಇಲ್ಲಿ ಬಡ್ಡಿ ದರವನ್ನು ದರದಲ್ಲಿ ನೀವು ಐದು ಲಕ್ಷದವರೆಗೂ ಸಾಲವನ್ನು ತುಂಬ ಈಸಿಯಾಗಿ ಪಡ್ಕೋಬೋದು. ಆ್ಯಂಡ್ ಈ ಸಾಲವನ್ನು ಪಡ್ಕೊಳ್ಳೋದಕ್ಕೆ ನಿಮಗೆ ಯಾವುದೇ ರೀತಿ ಗ್ಯಾರಂಟಿ ಕೂಡ ಕೊಡಬೇಕಾಗಿಲ್ಲ. ಆ್ಯಂಡ್ ಈ ಒಂದು ಸಾಲಕ್ಕೆ ನೀವು ಅಪ್ಲೈ ಮಾಡೋದಕ್ಕೆ ಈಸಿಯಾಗಿ ಆನ್ಲೈನಲ್ಲಿ ನೀವು ಅಪ್ಲೈನ ಮಾಡ್ಬೋದು ಸ್ನೇಹಿತರೆ. ಆ್ಯಂಡ್ ಅದರಲ್ಲೂ ಕೂಡ ಈ ಒಂದು ಕಿಸಾನ್ ಕ್ರೆಡಿಟ್ ಯೋಜನೆ ಬಗ್ಗೆ ನಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ನಮಗೆ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ನಾವು ಎಲ್ಲಿ ಹೋಗಬೇಕು ಅಂತಂದರೆ, ಸೊ ಹತ್ತಿರದಲ್ಲಿರುವಂಥ ನಿಮ್ಮ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಕಿಸಾನ್ ಕ್ರೆಡಿಟ್ ಕಾರ್ಡದು ಒಂದು ಯೋಜನೆ ಬಗ್ಗೆ ನಮಗೆ ಹೇಳಿ ಆ್ಯಂಡ್ ನಮಗೆ ಸಾಲ ಬೇಕು ಅಂತ ಅವ್ರು ಹೇಳಿದ್ರೆ ಅವ್ರು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಸೊ ಬೇಕು ಅಂದರೆ ನೀವು ಅಲ್ಲಿಂದಲೂ ಕೂಡ ಇದಕ್ಕೆ ಅಪ್ಲೈನ ಮಾಡಬಹುದು. ಈ ಒಂದು ಯೋಜನೆಗೋಸ್ಕರ ನೀವು ಆನ್ಲೈನ್ ಕೂಡ ಅಪ್ಲೈನ ಮಾಡ್ಬೋದು. ಆ್ಯಂಡ್ ನೇರವಾಗಿ ನೀವು ನಿಮ್ಮ ಹತ್ತಿರದಲ್ಲಿರುವಂಥ ಬ್ಯಾಂಕಿಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇಲ್ಲಿ ನಿಮಗೆ ಮೂರು ಲಕ್ಷದಿಂದ ಐದು ಲಕ್ಷದವರೆಗೆ ಮಿತಿಯನ್ನು ಹೆಚ್ಚಿರೋದು ಇದು ಒಂದು ದೊಡ್ಡ ಒಂದು ಅಪ್ಡೇಟ್ ಅಂತ ಹೇಳ್ಬೋದು, ಬಿಗ್ ಒಂದು ಗುಡ್ ನ್ಯೂಸ್ ಅಂತ ಕೂಡ ಹೇಳ್ಬೋದು ಅನ್ನದಾತರಿಗೆ. ಆ್ಯಂಡ್ ನಿಮಗೆ ಹೇಗೆ ಅನಿಸ್ತು ಈ ಒಂದು ನ್ಯೂಸ್ ಕೇಳಿ? ಸೊ ಖಂಡಿತವಾಗ್ಲೂ ನನಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಆ್ಯಂಡ್ ವೀಡಿಯೋನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಓಕೆ, ಆ್ಯಂಡ್ ಮುಂದಿನ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.